Sanjevani.
ಬೇಕೇ ಬೇಕು, ಬೇಕೇ ಬೇಕು, ಹೋರಾಟ ಹೋರಾಟ.
ಬೇಕೇ ಬೇಕು, ಬೇಕೇ ಬೇಕು, ಹೋರಾಟ ಹೋರಾಟ. ಸಮುದಾಯಗಳಿಗೆ, ನಲವತ್ತಾರು ಅಲೆಮಾರಿ ಸಮುದಾಯಗಳಿಗೆ, ನಲವತ್ತಾರು ಅಲೆಮಾರಿ ಸಮುದಾಯಗಳಿಗೆ ಬೇಕೇ ಬೇಕು. ಏತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಹೋರಾಟ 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 ಹೋರಾಟ.
ನಾನು ಅಲೆಮಾರಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷನಾಗಿದ್ದೆ. ಸನ್ಮಾನ್ಯ ಯಡಿಯೂರಪ್ಪನವರು ಈ ಒಂದು ಜನಾಂಗದ ಅಳಿಲು ಸೇವೆಯನ್ನು ಮಾಡತಕ್ಕಂಥ ಅವಕಾಶವನ್ನು ಕೊಟ್ಟಂತ ಸಂದರ್ಭದಲ್ಲಿ ನಾನು ಪ್ರತಿ ಜಿಲ್ಲೆಗಳಿಗೆ, ಪ್ರತಿ ಗ್ರಾಮಗಳಿಗೆ, ತಾಲೂಕಲ್ಲಿ ಭೇಟಿಯನ್ನು ಕೊಟ್ಟಾಗ ನನಗೆ ಕಂಡುಕೊಂಡಂತ ಅನುಭವ ಏನು ಅಂತ ಹೇಳಿದ್ರೆ ಅಯ್ಯೋ ಎಂಬ ಭಾವನೆ. ಯಾಕೆ ಅಂತ ಹೇಳಿದ್ರೆ ಇವತ್ತು ಆ ಕಡೆ ಡೇರೆನೂ ಅಲ್ಲ, ಈ ಗುಡಿಸಲು ಅಲ್ಲ, ಆ ರೀತಿಯಾದ ಒಂದು ವಾಸಸ್ಥಾನವನ್ನ ನಿರ್ಮಿಸಿಕೊಂಡು ಒಂದು ನಾಲ್ಕು ಕಂಬಗಳನ್ನು ಹಾಕಿಕೊಂಡು ತಗಡು ಸೀಟನ್ನು ಹಾಕೊಂಡು ಮೇಲ್ಛಾವಣಿ ಮಾಡುವ ಒಂದು ರೀತಿಯಾದ ಬಹಳ ಚಿಂತಾಜನಕ ಸ್ಥಿತಿಯಲ್ಲಿ ವಾಸ ಮಾಡತಕ್ಕಂತ ಈ ಒಂದು ಅಲೆಮಾರಿ ಮತ್ತು ಅರೆಮಾರಿ ಜನಾಂಗದವರಿಗೆ ಒಂದು ನ್ಯಾಯವನ್ನು ದೊರಕಿಸಿಕೊಡ್ಬೇಕು ಅಂತೇಳಿ ಈ ಒಕ್ಕೂಟವನ್ನು ನಾವು ಸ್ಥಾಪನೆ ಮಾಡಿದ್ದೇವೆ. ಖಂಡಿತವಾಗಿಯೂ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಹೋರಾಟವನ್ನು ಮಾಡುವುದರ ಮೂಲಕ ಈ ಅಲೆಮಾರಿ ಧ್ವನಿ ಇಲ್ಲದೆ ಇರತಕ್ಕಂತ ಒಂದು ಸಮಾಜಕ್ಕೆ ಧ್ವನಿಯಾಗಿ ನಿಲ್ಲಬೇಕು ಎಂಬುದು ಕನಸು ನನ್ನದಿದೆ. ಬಹಳ ಮುಖ್ಯವಾಗಿ ಇವತ್ತು ಕಳೆದ ಹತ್ತು ವರ್ಷಗಳಿಂದ ಸರ್ಕಾರಿ ಜಾಗದಲ್ಲಿ ಡೇರೆ ಟೆಂಟು ಹಾಕಿಕೊಂಡು ಯಾರು ವಾಸ ಮಾಡ್ತಾ ಇದ್ದಾರೆ ಆ ಜಾಗವನ್ನು ಅವರ ಹೆಸರಿನಲ್ಲಿ ಬರೆದು ಕೊಡಬೇಕು. ಅದರ ಜೊತೆಗೆ ಇವತ್ತು ಅಲೆಮಾರಿ ಜನಾಂಗದವರು ಬಹಳಷ್ಟು ಸುಮಾರು ಎಪ್ಪತ್ತು ಲಕ್ಷ ಜನ ನಮ್ಮ ಅಲೆಮಾರಿ ಜನಾಂಗದವರು ರಾಜ್ಯದಲ್ಲಿ ಇದ್ದಾರೆ. ಜಾತಿ ಜನಗಣತಿ ಕೂಡ ಸರಿಯಾದ ವ್ಯವಸ್ಥೆಯಲ್ಲಿ ಆಗಿಲ್ಲ. ಒಟ್ಟಿನಲ್ಲಿ ಆ ಒಂದು ನ್ಯಾಯ ಜನರಿಗೆ ಒಂದು ಅವರು ಕೂಡ ಮುಖ್ಯವಾಹಿನಿಗೆ ಬರಬೇಕು, ಒಂದು ಸ್ವಾಭಿಮಾನದ ಬದುಕನ್ನ ಕಟ್ಟಿಕೊಳ್ಬೇಕು ಎಂಬ ನಿಟ್ಟಿನಲ್ಲಿ ನಮ್ಮ ಅಲೆಮಾರಿ ಅರೆ ಅಲೆಮಾರಿ ಜನಾಂಗದ ಒಕ್ಕೂಟ ಕೆಲಸ ಮಾಡ್ಲಿಕ್ಕಿದೆ. ಅದರ ಜೊತೆಗೆ ಪ್ರತಿ ಜಿಲ್ಲೆಯಲ್ಲೂ ಕೂಡ ಸಮುದಾಯ ಭವನ ನಿರ್ಮಿಸಿಕೊಡ್ಬೇಕು. ಅದರ ಜೊತೆಗೆ ಇವತ್ತು ಅಲೆಮಾರಿ ಜನಾಂಗದವರು ವಾಸಿಸತಕ್ಕಂತ ಆ ಬಹಳಷ್ಟು ಪ್ರದೇಶಗಳಲ್ಲಿ ಇವತ್ತು ಅಂತಿಮ ಸಂಸ್ಕಾರ ಮಾಡುವ ಸಂದರ್ಭದಲ್ಲಿ ಅವರಿಗೆ ಬಹಳ ತೊಂದರೆ ಆಗ್ತದೆ. ಆದ್ರಿಂದಾಗಿ ಪ್ರತಿ ಜಿಲ್ಲೆಯಲ್ಲೂ ಕೂಡ ಅಲೆಮಾರಿ ಅರೆ ಅಲೆಮಾರಿ ರುದ್ರಭೂಮಿಗೆ ಜಾಗವನ್ನ ಕಾಯ್ದಿರಿಸಬೇಕು. ಅದರ ಜೊತೆಗೆ ಇವತ್ತು ನಮ್ಮ ಮಕ್ಕಳು C E T NEET exam ಬರೆಯುವಾಗ ಬಹಳ ತೊಂದರೆ ಅನುಭವಿಸ್ತಾರೆ. ಹಿಂದೆ ಯಾವ ರೀತಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ಕೊಡತಕ್ಕಂತ ಮಾನದಂಡ ಇತ್ತು, ಅದನ್ನು ನಮ್ಮ ಮಕ್ಕಳಿಗೆ ಕೂಡ ನೀಡಬೇಕು ಎಂಬುವಂಥದ್ದು ನಮ್ಮ ಬೇಡಿಕೆ ಇದೆ. ಅದ್ರ ಜೊತೆಗೆ ಪ್ರತಿಷ್ಠಿತ ಖಾಸಗಿ ಶಾಲೆಗಳಲ್ಲಿ ನಮ್ಮ ಮಕ್ಕಳಿಗೆ ಉಚಿತ ಅವಕಾಶವನ್ನ ನೀಡುವುದರ ಮೂಲಕ ಒಂದಿಷ್ಟು ಸೀಟುಗಳನ್ನ ಕಾಯ್ದಿರಿಸಬೇಕು ಎಂಬುವಂಥದ್ದು ನಮ್ಮ ಬೇಡಿಕೆ ಇದೆ. ಅದ್ರ ಜೊತೆಗೆ ಉನ್ನತ ಶಿಕ್ಷಣಕ್ಕೆ ಬೇರೆ ಬೇರೆ ಕಡೆಗೆ ಹೋದ ಸಂದರ್ಭದಲ್ಲಿ ನಮ್ಮ ಮಕ್ಕಳಿಗೆ ಸರ್ಕಾರ ಸಹಾಯಧನವನ್ನ ನೀಡಬೇಕು. ಈ ರೀತಿಯಾಗಿ ಹತ್ತು ಹಲವು ಬೇಡಿಕೆಗಳು ನಮ್ಮಲ್ಲಿದೆ. ಎಲ್ಲ ಬೇಡಿಕೆಗಳನ್ನ ಮುಂದಿಟ್ಟುಕೊಂಡು ಸರ್ಕಾರದ ವಿರುದ್ಧ ನಾವು ಒಂದು ಶಾಂತಿಯುತವಾದ ಅಹೋರಾತ್ರಿ ಧರಣಿಯನ್ನು ಮಾಡ್ತಾ ಇದ್ದೇವೆ. ಈ ಅಹೋರಾತ್ರಿ ಧರಣಿ ಇವತ್ತು ಬೆಳಗಿನಿಂದ ನಾಳೆ ಮಧ್ಯಾಹ್ನದವರೆಗೆ ನಡೆಯಲಿಕ್ಕಿದೆ. ಬೇರೆ ಬೇರೆ ಜಿಲ್ಲೆಗಳಿಂದ ಎಲ್ಲ ಜನಗಳು ಇವತ್ತು ಈ ಫ್ರೀಡಂ ಪಾರ್ಕ್ಗೆ ಬರುವವರು ಬರುವುದನ್ನು ನಾವು ಕಾಣ್ತಾ ಇದ್ದೇವೆ. ಖಂಡಿತವಾಗಿ ಒಂದು ರೀತಿಯಾದ ಆ ಸಂದೇಶ ಸರ್ಕಾರಕ್ಕೆ ಹೋಗ್ತದೆ. ಅದರ ಅದರ ಜೊತೆಗೆ ನಮ್ಮ ಇಡೀ ಅಲೆಮಾರಿ ಜನಾಂಗದವರ ಗಮನ ಸೆಳೆಯತಕ್ಕಂತ ಕೆಲಸವನ್ನು ಸರ್ಕಾರ ಮಾಡಬೇಕು ಎಂಬ ಸರ್ಕಾರದ ಗಮನ ಸೆಳೆತಕ್ಕಂತ ಕೆಲಸವನ್ನು ಒಕ್ಕೂಟದ ವತಿಯಿಂದ ನಾವು ಮಾಡಬೇಕು ಅಂತೇಳಿ ನಿರ್ಧಾರವನ್ನು ಮಾಡಿ ಈ ಒಂದು ಹೋರಾಟವನ್ನು ಮಾಡ್ತಾ ಇದ್ದೇವೆ. ಖಂಡಿತವಾಗಿಯೂ ನನಗೆ ವಿಶ್ವಾಸ ಇದೆ, ಸರ್ಕಾರ ನಾವೇನೆಲ್ಲ ಬೇಡಿಕೆಗಳನ್ನ ಕೊಡ್ತದೆ ಆ ಬೇಡಿಕೆಗಳನ್ನ ಈಡೇರಿಸ್ತದೆ ಅಂತ ವಿಶ್ವಾಸ ಇದೆ. ಒಂದು ವೇಳೆ ಸರ್ಕಾರ ಮೊಂಡುತನವನ್ನು ಪ್ರದರ್ಶಿಸಿ ನಮ್ಮನ್ನು ನಿರ್ಲಕ್ಷಿಸಿದೆ ಅಂತಾದ್ರೆ ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ರೀತಿಯಾದ ಹೋರಾಟಗಳನ್ನ ಮಾಡ್ಲಿಕ್ಕೆ ಕೂಡ ನಾವು ಕಟಿಬದ್ಧರಾಗಿದ್ದೇವೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇವೆ. ಬಹಳಷ್ಟು ಬಾರಿ ಆ ಮನವಿಗಳನ್ನ ಕೊಟ್ಟಿದ್ದೇನೆ ಗೌರವಾನ್ವಿತ ಮುಖ್ಯಮಂತ್ರಿಗಳಿಗೆ, ಸಂಬಂಧಪಟ್ಟ ಸಚಿವರಿಗೆ, ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ. ನಾನು ಕೊಟ್ಟಷ್ಟು ಮನವಿಗಳು ಯಾರು ಕೊಟ್ಟಿರ್ಲಿಕ್ಕಿಲ್ಲ ಅಂತ ನನ್ನ ಭಾವನೆ. ಆದ್ರೂ ಕೂಡ ಇವತ್ತು ಕೂಡ ನಾವು ಆ ನಾಳೆ ನಮ್ಮ ಅಹೋರಾತ್ರಿ ಧರಣಿ ಮುಗಿದ ಸಂದರ್ಭದಲ್ಲಿ ನಾಲ್ಕು ನಾಲ್ಕು ಸಂಜೆ ನಾಲ್ಕು ಗಂಟೆಗೆ ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಸರ್ಕಾರಕ್ಕೆ ಮನವಿಯನ್ನು ಕೊಡ್ಲಿಕ್ಕಿದ್ದೇವೆ. ನಮಗೆ ವಿಶ್ವಾಸ ಇದೆ, ನಮ್ಮ ಮನವಿಯನ್ನ ಸರ್ಕಾರ ಆ ಸ್ವೀ ಸರ್ಕಾರ ಅದನ್ನ ಸ್ವೀಕಾರ ಮಾಡ್ತದೆ, ಆ ಮೂಲಕ ನಮ್ಮ ಬೇಡಿಕೆಗಳಿಗೆ ಸ್ಪಂದನೆ ನೀಡ್ತದೆ ಎಂಬ ವಿಶ್ವಾಸ ಇದೆ. ಮುಂದಿನ ದಿನಗಳಲ್ಲಿ ಯಾವ ರೀತಿಯಾದ ಆ ಹೋರಾಟಗಳನ್ನ ಮಾಡಬೇಕು ಅಂತ ನಾವು ಒಕ್ಕೂಟದ ವತಿಯಿಂದ ತೀರ್ಮಾನ ಮಾಡ್ಲಿಕ್ಕಿದ್ದೇವೆ.